ನೀವು ಹಿಂದೂನ ಮುಸ್ಲಿಮ ಅಂತ ಕೇಳಿ ಕೇಳಿ ಹತ್- ಹತ್ಯೆ ಮಾಡಿದಂಥ ಈ ನಾಲ್ವರು ಉಗ್ರರು, ಅದರಲ್ಲಿ ಆ, ಪಾಕಿಸ್ತಾನದ ಉಗ್ರರಾಗಿರೋದ್ರಿಂದ ಇವರ ಮೇಲೆ ಪ್ರತೀಕಾರವಾಗಿ ನಮ್ಮ ಮೋದಿಜಿಯವರು ಇವರ ಇವರ ಪಾಕಿಸ್ತಾನದ ಮೇಲೆ ಅತಿ ನಾವು ಅತಿ ಕಠಿಣವಾದ ನಿರ್ಣಯವನ್ನು ತೆಗೆದುಕೊಂಡಿದ್ದು, ಅದಕ್ಕೆ ನಾವು ಇಡೀ ಭಾರತ ದೇಶದ ಪ್ರತಿಯೊಬ್ಬ ಪ- ಪ್ರಜೆನೂ ಪ್ರತಿಯೊಬ್ಬ ಹಿಂದೂನು ಅವರಿಗೆ ಸಹಕಾರ ಕೊಡಲು, ಮೋದಿಯವರ ಬೆನ್ನೆಲುಬಾಗಿ ನಿಂತ ನಿಂತುಕೊಳ್ಳಲು ಈ ಥರದ ಕಾರ್ಯಕ್ರಮ ಮಾಡುತ್ತಿದ್ದೇವೆ. ಇವರಿಗೆ ಅತಿ ಘೋರವಾದ ಶಿಕ್ಷೆ ಆಗಬೇಕು. ಇವರನ್ನು ಉ- ಎಲ್ಲಿದಾರೋ ಹುಡುಕಿ ಹತ್ಯೆ ಮಾಡುವವರೆಗೂ ನಮ್ಮ ಭಾರತ ದೇಶದ ಜನಗಳ ಆಕ್ರೋಶ ತಣ್ಣಗಾಗಲ್ಲ.